ನೇಯ್, ಯಾರ ಜೊತೆ ಫೋನಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ದೆ ನೀನು? ನೋಡು ಕಾವೇರಿ, ಪೆಂಡು ಗಿಂಡು ಎಲ್ಲವ ಈ ಸ್ಕೂಲಲ್ಲೇ ಬಿಟ್ಬಿಡು, ಪಾಠ ಓದಕ್ಕೆ ಹೋಗ್ತಿದ್ದೆಲ್ಲ ಅಲ್ಲೇ. ಕಂಡ್ರೆ ಮಾತಾಡ್ಸ್ಕೊಂಡಿರ್ಬೇಕು, ಅದು ಬಿಟ್ಬಿಟ್ಟು ಸಂಜೆ ಗಂಟೆ ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಳ್ಳೋದಲ್ಲ. ಓ, ಏನೋ ಏನು ಕಲ್ತಿದ್ದಿ ನೀನು? ಯಾವಾಗ ನೋಡ್ರು ಫೋನಲ್ಲಯ್ಯ, ಇದೆಲ್ಲ ಸರಿ ಇರಕ್ಕಿಲ್ಲ ನೋಡು. ಬಡವ್ರ ಮಕ್ಕಳು ಮಡಗ್ದಂಗೆ ಇರಬೇಕು ಅಂತ ಗಾದಿ ಹೇಳವ್ರೆ. ಯಾಕೆ ಬೇಕು ನಮ್ಗೆಲ್ಲವ? ಯಾ ಫ್ರೆಂಡು ಯಾರನ್ನೇ ಅದು ಮನೆ ಗಂಟ ಬರಬಾರ್ದು, ಅರ್ಥ ಆಯ್ತಾ? ಓ, ಏನು ಅನ್ಕೊಂಡಿದ್ದಿ ನೀನು? ಏನು ಅನ್ಕೊಂಡಿದ್ದಿ ನೀನು ಅಂತವ ಗೊತ್ತಾಯ್ಕಿಲ್ವಾ ನಿನಗೆ? ನಿಮ್ಮಪ್ಪ ನೋಡಿದ್ರೆ ಹಾಗೆ, ನಾವು ನೋಡಿದ್ರೆ ಹಿಂಗೆ. ಯಾವಾಗ ನೋಡಿದ್ರೆ ಮಾತಾಡ್ತಾ ಕೂತ್ಕೊಳ್ಳೋದು ಫೋನಲ್ಲಿ. ನಾ ಬಂದ ತಕ್ಷಣ ಪುಸ್ತಕ ಕಟ್ ಮಾಡ್ಬಿಡೋದು. ಅದು ಯಾರು ಮಾಡ್ಕೊಡು ಮಾತಾಡ್ತೀನಿ. ಅಯ್ಯೋ ಬಿಡವ, ಕಟ್ ಮಾಡ್ಬಿಟ್ಲು. ಸರಿ ಕತ್ ಬಿಡು, ಇನ್ನೊಂದ್ಸಲ ಮಾತಾಡಕ್ಕಿಲ್ಲ. ಏನು ಇನ್ನೊಂದ್ಸಲ ಮಾತಾಡಕ್ಕಿಲ್ಲ? ಹಿಂಗೆ ಮುಂದುವರೆದ್ರೆ ಮಾತ್ರವ ಸರಿ ಇರಕ್ಕಿಲ್ಲ, ಕತೆ ಬೇರೆ ಆಗೋಯ್ತವೆ. ಇತ್ತೀಚೆಗೆ ನಿನ್ನ ನಡವಳಿಕೆ ಬೇರೆ ಆಗ್ಬಿಟ್ಟದೆ ನೋಡು ಕಾವೇರಿ. ಹಿಂಗೆಲ್ಲ ಹಾಡಕ್ಕೆ ಹೋಗ್ಬಾರ್ದು. ಜನ ನಾಲ್ಕು ಜನ ನಾಲ್ಕು ಥರ ಹಾಡ್ತಾರೆ. ನಾವಿಲ್ಲಿ ಹೆಂಗೆ ಹುಷಾರಾಗಿ ಬಾಳ್ಬೇಕು, ಬದುಕಬೇಕು, ಹಂಗಿರ್ಬೇಕು. ಮದುವೆ ಆಗೋ ಗಂಟ ಅಚ್ಚುಕಟ್ಟಾಗಿ ಮರ್ಯಾದೆಯಿಂದ ಬಾಳಾಟ ಬದುಕಾಟ ಮಾಡೋದು ಕಲಿ ನೀನು. ನಿಮ್ಮ ಅಕ್ಕ ಹೆಂಗೆ ಎಲ್ಲರ ಕೈಲುವೆ ಒಳ್ಳೆಯವಳು ಒಳ್ಳೆಯವಳು ಅನ್ಸ್ಕೊಂಡಿದ್ದಾಳು, ನೀನು ಹಂಗೆ ಇರೋ ಗಂಟ ಅಚ್ಚುಕಟ್ಟಾಗಿ ಒಳ್ಳೆಯವಳು ಅನ್ಸ್ಕೊಂಡು ಹೋಗೋದು ಕಲಿ ನೀನು. ಸುಮ್ಮನೆ ಜೀವನದಲ್ಲಿ ಒಂದು ಕಲೆ ಅಂಟಿಸ್ಕೊ ಹೋಗ್ಬೇಡ ನೀನು. ಅವ್ನು ಕಪ್ಪು ಚುಕ್ಕಿ ಮಾಡ್ಕೊಂಡು ಜೀವನದಲ್ಲಿ ಜೀವನ ಹಾಳು ಮಾಡ್ಕೋಬೇಡ. ನೆಮ್ಮದಿಯಿಂದ ಒಂದು ಒಳ್ಳೆ ಸಂಬಂಧ ಬಂದ್ಮೇಲೆ ಮದುವೆ ಮಾಡಿ ಕಳಿಸ್ತೀವಿ. ಅಲ್ಲಿ ಗಂಟವ ಮರ್ಯಾದೆಯಿಂದ ನಮ್ಮ ಮರ್ಯಾದೆಯ ಮನೆ ಅಪ್ಪ ಅವನ ಮರ್ಯಾದೆ ಕಾಪಾಡ್ಕೊಂಡು, ನಿನ್ನ ಮರ್ಯಾದೆನ ನೀನು ಉಳಿಸ್ಕೊಂಡು, ನಿಂದ ಅಮ್ಮ ಯಾಕನವ ಬೇಕಾದ್ರೆ ನಿನ್ನ ಕಾಲಕ್ಕೆ ಬೇಕಾದ್ರೆ ಬಿದ್ದುಬಿಡ್ತೀನಿ. ಈಗ ಜನ ಸರಿ ಇಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇದು ನಿನ್ನ ಜೀವನದ ಪ್ರಶ್ನೆ. ಸುಮ್ಮನೆ ನೀನು ಹಾಡು ಕುಡಿಗೆಲ್ಲ ಏನಾದ್ರು ಮಾಡೋಕ್ಕೋಗಿ ಮಟ್ಟಕ್ಕೋಗಿ ಹಿಂಗೆಲ್ಲ ಹಾಡಕ್ಕೆ ಹೋಗ್ಬೇಡ. ಹುಷಾರಾಗಿ ಫ್ರೆಂಡು ಯಾರೇ ಇರಲಿ, ಆಯಿತಾ? ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲೇ ಇರು. ಈಗ ಜನ ಸರಿ ಇಲ್ಲ ಕತೆ. ಫೋನಲ್ಲಿ ಮಾತಾಡಿದ್ರು ಇನ್ನೂ ಒಂದು ಅನ್ಕೋತಾರೆ, ನೆಗಾಡಿದ್ರು ಒಂದು ಅನ್ಕೋತಾರೆ. ಇಂಥ ಕಾಲದಲ್ಲಿ ನಾವು ಹೆಂಗಿರ್ಬೇಕು? ನಮ್ಮ ಹುಷಾರಲ್ಲಿ ನಾವು ಇರಬೇಕು ತಾನೇ? ಅಲ್ಲ, ಆಗ್ಲಿಂದ ಒಂದು ಮಾತು ಅನ್ಸ್ಕೊಂಡಿಲ್ಲ ಒಬ್ರ ಕೈಲಿ, ಈಗ ನೀನು ಒಂದು ಮಾತು ಅನ್ಸ್ಕೊಂಡಿದ್ಯಾ ಯಾರ ಕೈಲಾರುವೆ? ಹೇಳು ಕಾವೇರಿ, ಈಗ ಒಂದು ಮಾತು ಅನ್ಸ್ಕೊಂಡಿದ್ಯಾ ಯಾರ ಕೈಲಾರು ಹೇಳು ಅಂತ. ಚಂದೋಳಿ ಹೆಂಗೆ ಬಾಳಾಟ ಮಾಡಿ ಬದುಕಾಟ ಮಾಡಿ, ಈ ಸ್ಕೂಲಲ್ಲೆಲ್ಲವ ಅಷ್ಟು ಅಚ್ಚುಕಟ್ಟಾಗಿ ಓದಿ ಮಾರ್ಕ್ಸ್ ತಗೊಂಡು ನೀನು. ಸರಿ ಕತ್ ಬಿಡವ, ಸರಿ ಬಿಡು, ಇನ್ನೊಂದ್ಸಲ ಮಾತಾಡಕ್ಕಿಲ್ಲ. ನಾನು ನೋಡ್ತಾವನೆ ನಿನ್ನ ಆಗ್ಲಿಂದವ. ಇದೇ ಕೊನೆ ಸಲ ಹೇಳೋದು. ಇನ್ನೊಂದ್ಸಲ ಏನಾರುವೆ ಹಿಂಗೆ ನನ್ನ ಕಣ್ಗಿಣ ಕಂಡ್ರೆ ಮಾತ್ರವ ನಾನು ಸುಮ್ಗಿಮ್ನ ಆಯ್ಕಿಲ್ಲ ಮನೇಲಿ. ಅಲ್ಲ, ಏನಾಗ್ಬೇಕು ಅನ್ಕೊಂಡಿದ್ದಿ? ಏನೋ ಅವ್ವ ಚೆನ್ನಾಗಿರ್ಬೇಕು ಊರಲ್ಲಿ, ಚೆನ್ನಾಗಿ ಬಾಳ್ಕೊ ಹೋಗ್ಬೇಕು ಅಂತವಾ. ನೋಡು ಕಾವೇರಿ, ದುಡ್ಡು ಕಾಸಿಗೆ ಹಣ ಕಾಸಿಗೆ ಮನೇಲಿ ತೊಂದರೆ ಇರ್ಬೋದು, ಮರ್ಯಾದೆಗೆ ಏನು ಕಡಿಮೆ ಇಲ್ಲ ಕಣವ. ಯಾರ ಕೈಲಿ ಇಲ್ಲಿ ಗಂಟ ಒಂದು ಅನ್ಸ್ಕೊಂಡಿಲ್ಲ, ನನ್ನ ಮಕ್ಕಳು ಅಂತೇವು ಇಂತೇವು ಅಂತ ಅನ್ಸ್ಕೊಂಡಿಲ್ಲ. ಏನೋ ನಿಮ್ಮಪ್ಪ ಕುಡ್ಕ ಸರಿ ಹಾಗನ್ಬಿಟ್ಟು ನಿಮ್ಮಪ್ಪ ಕುಡ್ಕ ಅನ್ಬಿಟ್ಟು ನಿಮ್ಮ ಮಕ್ಕಳು ಅಂತೇವು ಇಂತೇವು ಅನ್ಸ್ಕೊಳಕ್ಕೆ ನನಗೆ ಆಯ್ಕಿಲ್ಲ ಕಣವ. ನಾನು ಇದ್ರೇನು ಸತ್ರೇನು ಹಂಗೆ ಅನ್ಸ್ಕೊಂಡು ನಾನು ಬಾಳಿ ಬದುಕಾಟ ಮಾಡಿದ್ದೇನು, ನಾನು ಬದುಕ್ತಾ ಇರೋದ್ರಿಂದ ಕಷ್ಟನೆಲ್ಲ ಅನುಭವಿಸ್ಕೊಂಡು ನಿಮ್ಗಾಗಿ ಕಣ್ರವ.
ಆ ಕುಡ್ಕನ್ನ ಕಟ್ಕೊಂಡು ಅವ್ನು ತಂದಾಕಕ್ಕಿಲ್ಲ, ಮುಟ್ಟಕ್ಕಿಲ್ಲ. ಎಲ್ಲವ ನಾನೇ ಎಲ್ಲ ತಲೆ ಮೇಲೆ ಹಾಕೊಂಡು ಆಗ್ಲೂ ರಾತ್ರಿ ಬಿಸಿಲು ಮಳೆ ಹಂದನೆ ಗೇದು ಗೇದು ಮಾಡ್ತಾರದು ಏನು ಮಾಡಕ್ಕೆ ಹೇಳು? ನಿಮ್ಗೆ ಕಣ್ರವ ನೀವು ಚೆನ್ನಾಗಿರ್ಲಿ ಅಂತವ. ಅವನೇನೋ ಗಡಸು ಕೈ ಪುಟ್ಟ ಎತ್ ಮಕ್ಳ, ನಾನು ಹಂಗೆ ಮಾಡೋಕ್ಕದ ಒಂದು ಹೆಣ್ಣಾಗಿ ಎತ್ಕೊಳ್ಳು ಸಾಕ್ಬೇಕು ಸಲುಬೇಕು. ಎತ್ತಿ ಎತ್ಬಿಟ್ಟಿವೆಲ್ಲ. ಹಾಂ, ನಿಮ್ದೇನು ತಪ್ಪಿದದು ಅದರಲ್ಲಿ ಹೇಳಿ, ಏನು ತಪ್ಪಿದದು? ಸುಮ್ಮನೆ ನಮ್ಮಿಂದ ನಿಮ್ಗೆ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಕಷ್ಟನೋ ಸುಖನೋ ಏನೋ ನಾವು ಏನೋ ಮಾಡ್ಕೊ ಹೋಯ್ತಾವಿ. ನೀನು ಅದಕ್ಕೆಲ್ಲ ನಿನ್ನ ಅಮ್ಮ ಯಾಕನ್ ಕಾವೇರಿ, ನನ್ನ ಮಗಳು ಗೊತ್ತು, ನನಗೆ ಯಾವತ್ತೂ ಒಂದು ಕೆಟ್ಟದ ಅನ್ಸಕ್ಕಿಲ್ಲ, ಈ ಜನ ಕೈಲಿ ಒಂದು ಮಾತು ಆಡ್ಸಕ್ಕಿಲ್ಲ. ನನ್ನ ಮಗಳು ಆಗ್ಲಿಂದ ಹೆಂಗೆ ಬದುಕಿದಳು, ಈಗಲೂ ಅದಕ್ಕಿಂತ ಹೆಚ್ಚಾಗೆ ಬದುಕ್ತಾಳೆ. ಅಚ್ಚುಕಟ್ಟಾಗಿ ಮದುವೆ ಮಾಡಕ್ಕಂಟವ. ನನ್ನ ಫ್ರೆಂಡು ಎಣ್ಣೆಗಳು ಜೊತೆಗೆ ಮಾತಾಡು, ಈ ಕಾಲ ಸರಿಯಿಲ್ಲ, ಯಾವಾಗಲೂ ಹೆಣ್ಣು ಫೋನಲ್ಲಿ ಮಾತಾಡ್ತಿರ್ತದೆ ಹಂಗೆ ಹಿಂಗೆ ಅಂತಾವೆ. ಈ ಕಾಲದಲ್ಲಿ ಗ್ವಾಡ್ಗಳಿಗೆ ಕಿಟಕಿಗಳಿಗೆ ಬಾಕ್ಲಿಗೆಲ್ಲವ ಕಿವಿಯವೆ ಕಣ್ಣವೆ ಕಣವ. ಹೊಸಿ ಹುಷಾರ, ನಿನ್ನ ಜೀವನ ನೀನು ಹುಷಾರಾಗಿರ್ಬೇಕು. ಈಗ ನೀನೇ ನೋಡ್ತಿದ್ದಿ ಏನೇನು ಐತೆ ಅದವು ಅಂತವ ಈ ಕಾಲದಲ್ಲಿ. ಹಂಗೆಲ್ಲ ಗೊತ್ತಿದ್ರು ನೀನು ಹಿಂಗೆ ಹೆಂಗಿರ್ತಿದ್ಯಲ್ಲ ನೀನು, ಹೇಳು ನೀನು. ಹಾಂ, ಸೀತು ನೋಡು, ಇರೋ ಗಂಟೆ ಅಚ್ಚುಕಟ್ಟಾಗಿದ್ಲು, ಮದುವೆ ಆಗ್ಬಿಟ್ಟು ಹೋಗ್ಬಿಟ್ಟು ಈಗ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊ ಹೋಯ್ತಿ ಅಲ್ವಾ ಗಂಡನ ಮನೇಲಿ. ಹಂಗೆ ನೀನುವೇ ಒಂದು ಅಚ್ಚುಕಟ್ಟಾಗಿ ಒಂದು ಸಂಬಂಧ ನೋಡ್ಬಿಟ್ಟು ನೀನು ಮದುವೆ ಮಾಡ್ತೀವಿ ಕತೆ, ತಲೆ ಕೆಡ್ಸ್ಕೋಬೇಡ. ಅಲ್ಲಿ ಗಂಟ ಒಬ್ರ ಕೈಲಿ ಒಂದು ಮಾತು ಅನ್ಸ್ಕೋಬೇಡ ಕಣವ. ಯಾರು ನೋಡಿದವರು ನೋಡವ, ಸಾಕಿ ಮಕ್ಕಳು ನೋಡು, ಗಂಡ ಕುಡ್ಕಾದ್ರೂ ಹೆಣ್ಣೆಕ್ಳು ಅಪ್ರಂಜಿ ಚಿನ್ನ ಅಂತ ಅನ್ಬೇಕು. ಅಯ್ಯೋರಪ್ಪ ನೋಡ್ರೆ ಕುಡ್ಕ, ಮಕ್ಳು ನೋಡಿದ್ರೆ ಹಂಗೆ ಹಿಂಗೆ ಅಂತ ಅನ್ಸಬೇಡ ಕಣವ. ನನಗೆ ಹಣೆ ಬರ ಹೇಳವ ಅಷ್ಟೊತ್ತಲೆಯ ಐದು ಗಂಟೆ ರಾತ್ರಿಗೆ ಎದ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕು, ಕೂಲಿಗೆ ಹೋಗ್ಬೇಕು ಅನ್ನೋ ಹಣೆ ಬರ ನನಗೇನಿದ್ದದು ಹೇಳು. ನಾನು ನಿಮ್ಮ ಮುಖ ನೋಡ್ಕೊಂಡು ಕಣ್ರವ, ನೀವು ಚೆನ್ನಾಗಿರ್ಲಿ, ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನನ್ನ ಮಕ್ಕಳನ್ನ ಅಚ್ಚುಕಟ್ಟಾಗಿ ಸಾಕ್ಬೇಕಲ್ಲ. ಇರೋರು ಬೆಣ್ಣೆ ತುಪ್ಪನ ಉಣಿಸ್ತಾರೆ, ನಾನು ಕೊನೆಗೆ ಒಂದೆರಡು ಹೊತ್ತು ಒಟ್ಕಾರು ಇಕ್ಬೇಡ್ದ, ಇರೋರೇನೋ ಮಾಡ್ತಾರೆ ಅಂದ್ಬಿಟ್ಟು ನಾನು ನನ್ನ ಕೈಲಿ ಆದಷ್ಟು ಮಾಡ್ತೇವನಿ. ನಾವು ಪ್ರಯತ್ನನೆಲ್ಲನೂ ಆ ನೀರಿಗೆ ಹೋಮ ಮಾಡ್ದಂಗೆ ಮಾಡ್ಬೇಡ ಕಣವ. ನಿಂದ ಅಮ್ಮಯ್ಯ ಬೇಕಾದ್ರೆ ಹೇಳು, ನಿನ್ನ ಕಾಲಿಗೆ ಬಿದ್ದುಬಿಡಣ. ಹೇಳು ಕಾವೇರಿ, ಕಾಲಿಗೆ ಬಿಡಣ. ನಿನ್ನ ಬುದ್ಧಿಯ ನಿನ್ನ ಕೈಯಲ್ಲಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಗೋದು ಕಲಿ, ಹಂಗೆಲ್ಲ ಹಾಡ್ಬೇಡ. ಬೇಕಾದ್ರೆ ನಿನ್ನ ಕಾಲಿಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ. ಅವ್ವ ಬಿಡ್ತು ಅನ್ನು, ಏನು ಮಾತಾಡ್ತಿದ್ಯವ ನೀನು? ಏನು ಮಾತಾಡ್ತಿದ್ದಿ? ಕಾಲಿಗೆ ಬಿಡ್ತೀನಿ ಅಂತ ಎಲ್ಲ ಮಾತಾಡ್ತಿದ್ದೆ, ಹಂಗೆಲ್ಲ ಮಾತಾಡ್ಬೇಡವ. ಸುಮ್ಮನೆ ಹಂಗೆ ಬೇಜಾರಾಯ್ತದೆ. ಸರಿ ಬಿಡು, ಮಾತಾಡಕ್ಕಿಲ್ಲ. ಇನ್ನೇನು ಮಗ, ಇನ್ನೇನು ಮಾತಾಡನೆ? ಅಲ್ಲ, ಕಾಲಿಗೆ ಬೀಳ್ತೀನಿ ಅಂದ್ರೆ ಇನ್ನೇನನ್ನಾನೆ ಅವ ನಿನ್ನ ಅಮ್ಮಯ್ಯ ಕರವ. ಕಾವೇರಿ, ಮಾನ ಮರ್ಯಾದಿನೇ ನಮ್ಮ ಜೀವ ಅನ್ಕೊಂಡಿವಿ, ಅದು ಕಲಿಬೇಡ ಕರವ. ಈ ಜನಗಳು ಬಾಯಿ ಬಂದಾಗ ಮಾತಾಡ್ತಾರೆ. ನೀನು ಹಿಂದ್ಬಿಟ್ಟು ಇನ್ನೂ ಒಬ್ಳು ತಂಗಿ ಅವಳೆ ಕರವ, ನಿನಗೇನಾರು ಹೆಚ್ಚು ಕಡಿಮೆ ಆದರೆ ಅವಳುವೆ ಹಿರಿ ಮಕ್ಕಳು ಚಾಳಿ ಮನೆ ಮಂದಿಗೆಲ್ಲ ನನಗೆ ನೀನು ಹಿಂದ್ಬಿಟ್ಟು ಇನ್ನೊಬ್ಳು ತಂಗಿ ಅವಳೆ, ಅವಳುವೆ ನಿನ್ನ ಬುದ್ಧಿ ಕಲ್ಕೊಳಕಿಲ್ವಾ? ಜನ ಏನನ್ನಕ್ಕಿಲ್ಲ, ಇವೆಲ್ಲವ ಚೆನ್ನಾಗಿರಕ್ಕಿಲ್ಲ. ಫೋನ ಬಿಟ್ಬಿಟ್ಟು ಏನು ಕೆಲಸ ಇದ್ದದು ಮಾಡು, ಕೆಲಸ ಇದ್ರೆ ಮಾಡು, ಇಲ್ಲಾಂದರೆ ಮಧ್ಯಾಹ್ನದ ಮನಿಕೋ. ಇನ್ನೇನು ಕೆಲಸ, ಅಡುಗೆ ಮಾಡು, ಉಣ್ಕೋ ತಿನ್ಕೋ, ಹೊಟ್ಟೆಲಿ ಮನಿಕೋ. ಅದು ಬಿಟ್ಬಿಟ್ಟು ಅದಕ್ಕೆ ಹೆಂಗೆ ಫೋನಲ್ಲಿ ಮಾತಾಡ್ದಾಗ ನಿಂತ್ಕೋಬೇಕು? ಅದೇನು ಚಂದವಾ? ಈ ಕಾಲದಲ್ಲೆಲ್ಲವ ಫೋನಲ್ಲಿ ಫೋನ್ ತಕೊಟ್ಟು ತಕೊಟ್ಟು ಹಾಳಾದು ಹಾಳಾದು ಐಕ್ಲೆಲ್ಲವ ಅಂತವ ಹೇಳೋದ ಕೇಳೋದೆಲ್ಲ ನನ್ನ ಕೆಲ್ಸಕ್ಕೆ ಹೋಗೋತಾವ ಕೇಳಿನಿ. ಫೋನ್ ತಗೊಳದಂತೆ ಹಾಳಾಗದಂತೆ ಎಷ್ಟು ಕೇಳಿನಿ ಗೊತ್ತಾ? ಎಲ್ಲಕ್ಕೂ ಈ ಕಾಲದಲ್ಲಿ ಫೋನ್ ಯಾಕನವ ಕಾರಣ. ನೀವು ಫೋನ ಎಷ್ಟು ಬೇಕೋ ಅಷ್ಟು ಮಾಡು. ಇಲ್ಲ ಕಾವಿ ಇವಳವಳೆ ಸೀತಾ ಅವಳೆ, ಅವಳ ಜೊತೆ ಮಾತಾಡು ಮಧ್ಯಾಹ್ನ ಫೋನ್ ಮಾಡಿಬಿಟ್ಟು.
ಇಲ್ಲ ಅಂದರೆ ಮನಿಕೋ, ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡು. ಅದು ಬಿಟ್ಬಿಟ್ಟು ನೀನು ಫೋನಲ್ಲಿ ಮಾತಾಡ್ಕೊಂಡು ಬೇರೆಯವ್ರ ಜೊತೆ ಚಂದ ಬ ಫ್ರೆಂಡೇ ಅಲ್ಲಿ ಯಾರೇ ಅಲ್ಲಿ ಬೇಡ ಕಣವ, ಅದೆಲ್ಲ ಚಂದಿಲ್ಲ ಚಂದಿಲ್ಲ ಕತೆ. ನಾವು ನೆಟ್ಕಿದ್ರು ಜನ ನೆಟ್ಕಿರಕ್ಕಿಲ್ಲ. ಅದಕ್ಕೆ ನಮ್ಮ ಉಸರಲ್ಲ ನಾವಿರಬೇಕು. ನಿಂದ ಅಮ್ಮ ಯಾಕನ್ ಮಗ ಮಾನ ಮರ್ಯಾದೆ ಕಳಿ ಅಂತ ಕೆಲಸ ಏನು ಮಾಡಕ್ಕೆ ಹೋಗ್ಬೇಡ. ಬೇಕಾದ್ರೆ ನೀನು ಕಾಲಿಗೆ ಬಿದ್ದುಬಿಡ್ತೀನಿ. ಸರಿ ಕತೆ, ಹೋಗು. ಅಲ್ಲಿ ಬಟ್ಟೆ ಹಾಕಿವ್ನಿ, ಎತ್ಕಬ ಹೋಗು. ಇತ್ತೀಚೆಗೆ ಕಾವೇರಿ ನಡವಳಿಕೆ ಭಾರಿ ಬದಲಾಗದೆ ನೋಡ್ತಾವ್ನಿ ನಾನು. ಹೇಳಿ ಏನಾರುವೆ ಕೇಳಿದ್ರೆ ನೆಟ್ವಾಗ ನೆರವಾಗ ಉತ್ತರನೇ ಕೊಡಕ್ಕಿಲ್ಲ. ಏನೋ ನೀರು ತರಕ್ಕೆ ಹೋಯ್ತಾಳೆ, ಅಷ್ಟೊತ್ತು ಅಲ್ಲೇ ನಿಂತ್ಕೊತಾಳೆ. ಫೋನಲ್ಲಿ ಯಾವಾಗ ನೋಡ್ರು ಫೋನ್ ಹಿಡ್ಕೊ ಕೂತ್ಕೊಳ್ಳೋದೆ. ಮೊದಲು ಫೋನ್ ಅಂದರೆ ಮುಟ್ತಿದ್ದಿದ್ದಿಲ್ಲ. ಇತ್ತೀಚೆಗೆ ನಮಗೂ ಏನು ಎತ್ತ ಫೋನಲ್ಲಿ ಅಂತ ಓದಕ್ಕೆ ಬರೆಯಕ್ಕೆ ಬರೋಕ್ಕಿಲ್ಲ. ಏನು ಮಾಡೋದು, ಬಡ್ಕೊಂಡ್ರು ಹೆಣ್ಣೈಕ್ಳ ಓದಕ್ಕೆ ಬರೆಯಕ್ಕೆ ಕಳಿಸ್ಬಾರ್ದು, ಮದುವೆ ಮಾಡಿ ಕಳಿಸ್ಬೇಕು ಅಂತ. ನಾವು ಅವರು ಅಕ್ಷರನಾರುವೆ ಓದಕ್ಕೆ ಬರೆಯಕ್ಕೆ ಕಳ್ಕೊಳ್ಳಿ, ಸೈನಾರುವೆ ಹಾಕಕ್ಕೆ ಬರಲಿ ಅಂತ ಏನೋ ಇಸ್ಕಿಸ್ಕೂಲ್ ಕಳಿಸ್ತು. ಈಗ ಹಿಂಗೆ ಮಾಡ್ತಾ ಕೂತವಳೆ, ಹೇಳಿದ ಮಾತು ಕೇಳ್ತಾ ಇಲ್ಲ. ಸಂಜೆ ಗಂಟ ಫ್ರೆಂಡು ಕಣವ, ನನ್ನ ಫ್ರೆಂಡ್ ಮಾಡಿದ್ಲು ನನ್ನ ಫ್ರೆಂಡ್ ಮಾಡಿದ್ಲು ಅಂತಾಳೆ. ಯಾಕೆ ಬೇಕು ಫ್ರೆಂಡಾರು ಆಗಲಿ ಹೆಣ್ಣಾರು ಆಗಲಿ ಗಂಡಾರು ಆಗಲಿ ಯಾಕೆ ಬೇಕು? ಇಸ್ಕಿಸ್ಕೊಳ್ಗೆ ಹೋದಾಗ ಎಷ್ಟು ಬೇಕೋ ಅಷ್ಟು ಮಾತಾಡ್ಸ್ಕೋಬೇಕು. ಈಗ ಕಾಲ ಸರಿಯಿಲ್ಲ, ಜನ ಸರಿಯಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅಂತ್ಯದ್ರಲ್ಲಿ ನಮ್ಮದೇ ತಪ್ಪದೆ ಅಂದರೆ ಇನ್ನೇಗೆ ಮಾತಾಡೋರು? ನಮ್ಮ ಸರಲ್ಲ ಇರಬೇಕು ಕಣವ. ಎಣ್ಣೆಕ್ಳು ಸರ್ಗ್ ಕಟ್ಕೊಂಡ್ರೆ ಕೆಂಡ ಹಂಗೆ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಇವಳು. ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ನನ್ನ ಮಗಳು ಸೀತಾ ಇರೋ ಗಂಟ ಅಚ್ಚುಕಟ್ಟಾಗಿ ಇದ್ಬಿಟ್ಟು ನಾಲ್ಕು ಜನ ಕೈಲಿ ಒಳ್ಳೇದು ಅನ್ಸ್ಕೊಂಡು ಅಚ್ಚುಕಟ್ಟಾಗಿ ತೋರಿಸ್ತಾರೆ. ನಮ್ಮ ಮದುವೆ ಆಗ್ಬಿಟ್ಟು ಹೋದ್ಲು. ಇವಳು ಹಂಗೆ ಅಚ್ಚುಕಟ್ಟಾಗಿ ಒಂದು ಮನೆ ಸೇರ್ಕೊಂಡ್ರೆ ಏನೋ ಎರಡು ಐಕ್ಲವೇ ಹೆಂಗೋ ನ್ಯಾರ ಮಾಡ್ಕೊಳ್ಳೋದಂದ್ರೆ ಇವಳು ಬೇರೆ ಹಿಂಗೆ ಆಡ್ತಾ ಕೂತಾಳೆ. ಎತ್ತಾಗಂತ ಹೊಡೆದಾಡ್ಸ ಏನೇ ಕೆಲ್ಸಕ್ಕೆ ಹೋದ್ರೆ ಇವಳದೇ ಯೋಚನೆ. ಹೇಳದೆ ಅರ್ಥ ಮಾಡ್ಕೊಳಕ್ಕಿಲ್ಲ, ಎತ್ತಾಗಂತ ಹೊಡೆದಾಡನೆ ಕಂತಕೋ. ಇಲ್ಲಿ ನೋಡ್ರೆ ಗಂಡ ಸರಿಲ್ಲ, ದುಡ್ದು ಸಾಯ್ಬೇಕು. ಇಲ್ಲಿ ನೋಡ್ರಿ ಇವಳು ಬೇರೆ ಹಿಂಗೆ ಆಯ್ತಲ್ಲ. ನನಗೆ ನೋಡಬೇಕು ಆದಷ್ಟು ಜಲ್ದಿ ಒಂದು ಸಂಬಂಧ ನೋಡ್ಬಿಟ್ಟು ಮದುವೆ ಮಾಡಿಡ್ಬೇಕು. ಇವಳು ಹಿಂಗೆ ಬಿಟ್ಕೊ ಹೋದ್ರೆ ಆಯ್ಕಿಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.